ಫೈಟರ್ ಫಿಶ್ ಅಂಥೇಳಿ, ಬೆಟ್ಟ ಫಿಶ್ ಅಂಥೇಳಿ, ಇದು ಮನೆಯಲ್ಲಿ ಸಾಕುವಂಥ ಮೀನಿದು.
ಓ, ಇಲ್ಲಿದೆ. ಹಾಂ ಹಾಂ ಸರ್,
ಇದು ಭಾಳ ಸುಂದರವಾಗಿರ್ತೈತೆ ಫಿಶ್ ಇದು.
ಬೆಳೆ ಸಣ್ಣದಿದ್ದಾಗ ತಳಗಿಳಿಸ್ಕೊಳ್ಳಲು ಸಹ, ಬೆಳೆ ಎತ್ತರ ಇದ್ದಾಗ ಮೇಲೆ ಎಬ್ಸಲು ಸಹ ತಾನೇ ಆಟೋಮೆಟಿಕ್ ಆಗಿ ಅಲ್ಲೇ ಡ್ರೈವರ್ನ ಚಲಾವಣೆಯಿಂದ ಈ ಸ್ಪ್ರೇಯರ್ ನಾಜಲ್ಗಳು ತಳಗಿಳಿಯೋದು ಮತ್ತು ಮೇಲೇರುವುದು
ಇದು 1 HP single phase sir. ಹಾಂ, ಮನೆ ಕರೆಂಟ್ಗೆ ಆರಾಮ್ ನಡೆಯುತ್ತೆ.
ಮನೇಲಿ ಮಾಡ್ಬೋದು. ಅದಕ್ಕಾಗಿ
ಕಾಪರ್ ವೈಂಡಿಂಗ್ ಮೋಟ್ರ್ ಬರುತ್ತೆ. ಮೋಟ್ರಿಗೆ 1 ವರ್ಷ ರಿಪ್ಲೇಸ್ಮೆಂಟ್ ಗ್ಯಾರಂಟಿ ಇದೆ. ಚೇಂಬರ್ಗೆ 35 ವರ್ಷ ಗ್ಯಾರಂಟಿ ಬರುತ್ತೆ ಸರ್. ಈ ರೀತಿ.
ಮಾಡಿದ್ರೆ ಅದೇ ಥರನಾಗಿ ಫೋಲ್ಡ್ ಆಗತ್ತೆ. ಆಮ್ಯಾಗ ಹೊಳ್ಳಿ ಇದರಲ್ಲಿ ಇದ್ದ ಪ್ಲಸ್ ಇನ್ನೊಂದು ಉಪಯೋಗ ಏನಂತಂದ್ರೆ.
ಕರ್ನಾಟಕದ ಬೇರೆ ಬೇರೆ ಜಿಲ್ಲೆಗಳಲ್ಲಿ ಕೃಷಿ ಮೇಳ ನಡೀತದೆ. ಆದರೆ ಈ ಕೃಷಿ ಮೇಳಗಳಿಗೆ ಹೋಲಿಸಿದರೆ ಅತಿ ದೊಡ್ಡ ಕೃಷಿ ಮೇಳ ಅಂದರೆ ಅದು ಧಾರವಾಡದ ಕೃಷಿ ಮೇಳನೇ ಆಗಿದೆ. ಯಾಕಂದರೆ ಇಲ್ಲಿ ಬರುವಂಥ ಮಳಿಗೆಗಳ ಸಂಖ್ಯೆ, ಕೃಷಿ ಮಳಿಗೆಗಳ ಸಂಖ್ಯೆ ತುಂಬ ಹೆಚ್ಚು. ನೋಡಿ, ಈ ವರ್ಷದ ಧಾರವಾಡದ ಕೃಷಿ ಮೇಳದಲ್ಲಿ ಸುಮಾರು 700ಕ್ಕಿಂತ ಹೆಚ್ಚು ಕೃಷಿ ಮಳಿಗೆಗಳು ಬಂದಿದ್ದಾವೆ. ಜೊತೆಗೆ ಅದನ್ನು ನೋಡಲಿಕ್ಕೆ, ಈ ಕೃಷಿ ಮೇಳವನ್ನು ನೋಡಿ ಅದರ ಪ್ರಯೋಜನವನ್ನು ಪಡೀಲಿಕ್ಕೆ ಬರುವವರ ಸಂಖ್ಯೆಯೂ ಸಹ ತುಂಬ ಅಧಿಕ. ಸೊ ಈ ವರ್ಷ ಸುಮಾರು 20 ಲಕ್ಷಕ್ಕಿಂತ ಹೆಚ್ಚು ರೈತರು, ಕೃಷಿ ಆಸಕ್ತರು ಬಂದು ಕೃಷಿ ಮೇಳದ ಪ್ರಯೋಜನವನ್ನು ಪಡಿತಾರೆ ಅಂದ್ಕೊಂಡು ಅಂದಾಜಿಸಲಾಗಿದೆ.
ಸರ್ ನಮಸ್ಕಾರ. ಇದು ಕರ್ನಾಟಕ ಸರ್ಕಾರ ಜಿಲ್ಲಾ ಪಂಚಾಯಿತಿ ವತಿಯಿಂದ ಮೀನುಗಾರಿಕೆ ಇಲಾಖೆ ಧಾರವಾಡ ಇವರ ಸಹಯೋಗದಲ್ಲಿ ಇದು 2025ನೇ ಕೃಷಿ ಮೇಳವನ್ನು ಆಯೋಜಿಸಲಾಗಿದೆ. ಇದಕ್ಕೆ ಬಂದಂಥ ಎಲ್ಲ ರೈತ ಬಾಂಧವರಿಗೆ ನಾನು ಕೃತಜ್ಞತೆಗಳನ್ನು ಸಲ್ಲಿಸುತ್ತೇನೆ. ಇಲ್ಲಿ ನಾವು ಅನೇಕ ಜಾತಿಯ ಮೀನುಗಳನ್ನು ಪ್ರದರ್ಶನಕ್ಕೆ ಇಡಲಾಗಿದೆ. ಇಲ್ಲಿ ಬೇರೆ ಬೇರೆ ಜಾತಿಗಳ ಮೀನುಗಳು ಸಿಗುತ್ತವೆ. ಎಲ್ಲ ರೈತರು ಇದರ ಸದುಪಯೋಗ ಪಡಿಸ್ಕೋಬೇಕಂತೇಳಿ ವಿನಂತಿಸ್ತೇನೆ.
ಸರ್, ಇದೇನಿದು ಪ್ಲಾಸ್ಟಿಕ್ ಕವರಲ್ಲಿ ಇದೆಯಲ್ಲ?
ಸರ, ಇದು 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 ಫೈಟರ್ ಫಿಶ್ ಅಂಥೇಳಿ, ಬೆಟ್ಟ ಫಿಶ್ ಅಂಥೇಳಿ, ಇದು ಮನೆಯಲ್ಲಿ ಸಾಕುವಂಥ ಮೀನಿದು.
ಓ, ಇಲ್ಲಿದೆ. ಹಾಂ ಹಾಂ ಸರ್,
ಇದು ಭಾಳ ಸುಂದರವಾಗಿರ್ತೈತೆ ಫಿಶ್ ಇದು.
ಎಷ್ಟು ರೇಟ್ ಸರ್ ಇದು?
ಸರ್, ಇದು 150 ರೂಪಾಯಿ ಬೀಳ್ತೈತೆ ಇದು ಫಿಶ್. ಹೌದು, ಒಂದಕ್ಕೆ.
150 ಒಂದಕ್ಕೆ? ಹಾಂ ಹಾಂ, ಪೇರ್ ಸಾಕ್ಬೇಕಾ ಸರ್, ಒಂದು ಸಾಕ್ಬೇಕಾ?
ಹಾಂ ಸರ್, ಒಂದೇ ಸಾಕೋದು ಇದು.
ಸೊ ಎಲ್ಲ ನೀರಲ್ಲೂ ಬದುಕ್ತವೆ ಸರ್?
ಎಲ್ಲ ನೀರಲ್ಲಿ ಬದುಕ್ತೈತೆ ಅದು.
ಹೇಗೆ ಮೇಂಟೆನೆನ್ಸ್ ಹೆಂಗೆ sir?
Maintenance free sir ಇದು. ಇದಕ್ಕೆ ಆಕ್ಸಿಜನ್ ಬೇಡ, ಏನು ಬೇಡ, ಜಸ್ಟ್ ನೀರು ಚೇಂಜ್ ಮಾಡ್ಕೊತ ಇದ್ರೆ ಸಾಕು.
ಹಾಂ, ಓಕೆ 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 ಸರ್, ಇಲ್ಲಿ
ಹಾಂ ಹಾಂ ಸರ್, ಇದೇನಿದೆ ಅಲ್ಲ ಕಟ್ಲಾ ಮೀನು ಅಂತೇಳಿ, ಎಲ್ಲ ಕೆರೆ ಒಳಗೆ, ಪಾಂಡ್ ಒಳಗೆ, ಹೌದೇ ಒಳಗೆ ಎಲ್ಲ ಸಾಕುವಂಥ ಮೀನಿದು.
ಹಾಂ ಇಲ್ಲಿ ಹಾಂ ಹಾಂ
ರೈತರಿಗೆ ಭಾಳ ಉಪಯೋಗವಾಗುವಂಥ ಮೀನು. ಇದರಿಂದ ಭಾಳ ಲಕ್ಷಾನುಗಂಟ್ಲೆ ವರ್ಷಕ್ಕೆ ಲಕ್ಷಾನುಗಂಟ್ಲೆ ಪ್ರಾಫಿಟ್ ತೆಗೆಯುವಂಥ ಮೀನಾಗಿದೆ ಇದು.
ಓಹೋ, ಈಗ ಸಾಕ್ತಾ ಇದ್ದಾರೆ ಸರ್ ರೈತರು?
ಭಾಳ ಜನ ಸಾಕ್ತಾ ಇದ್ದಾರೆ. ಗೌರ್ಮೆಂಟ್ಲಿಂದ ಅನೇಕ ಸಬ್ಸಿಡಿಗಳದಾವೆ ಇದ್ರ ಸಂಬಂಧ.
ಹಾಂ,
ಹಾಗಾಗಿ ಇದರಿಂದ ಅನುಕೂಲಗಳು ಭಾಳ ಅದಾವು. ರೈತರು ಸದುಪಯೋಗ ಪಡಿಸ್ಕೋಬೇಕಂತೇಳಿ ವಿನಂತಿ.
ಸೊ ಕೆರೆಗಳನ್ನು ಮಾಡಿ ಅಲ್ಲಿ ಮೀನುಗಳನ್ನು ಸಾಕಾಣಿಕೆ ಮಾಡೋದು, ಸಬ್ಸಿಡಿ ಎಲ್ಲ ಸಿಗ್ತದೆ.
ಹೌದೌದು, ಕೆರೆ ಮಾಡ್ಬೋದು, ಹೊಲದಲ್ಲಿ ಪಾಂಡ್ ಮಾಡ್ಬೋದು, ಯಾವುದೇ ರೀತಿಯ ಹೊಲದಲ್ಲಿ ನೀರಿನ ತೊಟ್ಟಿಗಳನ್ನು ಮಾಡಿ ಅದರಲ್ಲಿ ಮೀನು ಸಾಕ್ಬೋದು.
ಹಾಂ ಹಾಂ, ಮೀನು ಸಾಕ್ಬೋದು ಸರ್. ಹೆಂಗೆ ಮಾಂಸ ಹೇಗೆ ಸರ್ ಅದು ಹೇಗೆ ಬರ್ತದೆ, ಎಷ್ಟು ದೊಡ್ಡ ಬೆಳೀತದೆ?
ಹೌದು, ಇದು ಹೆಚ್ಚು ಕಮ್ಮಿ ನಿಮಗೆ 1 kg ತನಕ ಬರ್ತೈತ್ರಿ ಇದು. ಹಾಂ,
1 kgವರೆಗೂ ಮೀನುಗಳ ಮರಿಗಳನ್ನ ನೀವೇ ಕೊಡ್ತೀರಾ?
ಹೌದು ಹೌದು, ಮರಿಗಳನ್ನು ಇಲ್ಲಿ ನಾವೇ ಸೇಲ್ ಮಾಡ್ತೀವ್ರಿ ಇಲ್ಲಿ.
ಹಾಂ ಹಾಂ, ಹೆಂಗೆ ಮರಿ?
ಮೀನುಗಾರಿಕೆ ಇಲಾಖೆಲಿಂತ್ರ ಇದು ಬೇರೆ ಬೇರೆ ತಳಿಯ ಮೀನುಗಳು ಬೇರೆ ಬೇರೆ ರೇಟ್ ಇರ್ತೈತಿ. ಇದು 1000 ಮರಿಗೆ 250, 300, 350, 1000 ಮರಿಗೆ ಸಿಗ್ತೈತಿ ಇದು.
ಹಾಂ, ಅಂದರೆ ನಿಮ್ಮ ಧಾರವಾಡದಲ್ಲಿ ಆಯಿತು, ಉಳಿದ ಜಿಲ್ಲೆಯವರಿಗೆ
ಉಳಿದ ಜಿಲ್ಲೆಗಳಲ್ಲಿ ಆ ಜಿಲ್ಲೆಗೆ ತಕ್ಕಂಗ ಮೀನುಗಾರಿಕೆ ಇಲಾಖೆಗಳದಾವ, ಅಲ್ಲಿ ತಕ್ಕಂತನ ಮರಿಗಳನ್ನು ಸಾಕಾಣಿಕೆ ಮಾಡ್ತಾರೆ ಅಲ್ಲಿ.
ಇದು ಒಂದೇ ಜಾತಿ ಸರ್?
ಇಲ್ಲ, ಅನೇಕ ಜಾತಿಗಳದಾವ. ಇಲ್ಲಿ ಕಟ್ಲ ಐತಿ, ಮೃಗಲ್ ಐತಿ. ಮೂರ್ನಾಲ್ಕು ಜಾತಿಗಳನ್ನು ಇಲ್ಲಿ ಪ್ರದರ್ಶನಕ್ಕೆ ಇಡಲಾಗಿದೆ.
ಹಾಂ,
ಮೂರ್ನಾಲ್ಕು ಜಾತಿಗಳನ್ನು
ಇಲ್ಲೇ 3-4 ಜಾತಿ ಇದೆ. ಓಕೆ ಓಕೆ.
ಪ್ರದರ್ಶನಕ್ಕೆ ಇಡಲಾಗಿದೆ.
ಹಾಂ,
ಹಾಗಾಗಿ ಯಾವುದೇ ಜಾತಿ ಬೇಕಾದರೂ ಕೆರೆ ಒಳಗೆ ಹೊಂಡದೊಳಗೆ ಬಿಡಲಿಕ್ಕೆ ಮೀನುಗಳು ಸಿಗ್ತಾವೆ ಇಲ್ಲಿ.
ಫುಡ್ ಸರ್ ಅದಕ್ಕೆ?
ಇದಕ್ಕೆ ಡೈಲಿ ಫುಡ್ ಹಾಕ್ಬೋದು. ಬೇರೆ ಬೇರೆ ಹೌದು, ವಿಟಮಿನ್ ಫುಡ್, ಇದಕ್ಕೆ ಬೇರೆ ಬೇರೆ ರೀತಿಯ ಫುಡ್ಗಳಿದಾವೆ.
ನೀವೇ ಫುಡ್ ನೀವೇ ಕೊಡ್ತೀರಾ?
ಇದಕ್ಕೆ ಯಾವುದೇ ಥರದ ಫುಡ್ಡನ್ನು ಯೂಸ್ ಮಾಡ್ಬೋದು ಇಲ್ಲಿ.
ಹಾಂ ಹಾಂ, ಹೌದು. ಓಕೆ ಓಕೆ ಸರ್, ಇಲ್ಲಿ ಬರೋಣ. ಅಲಂಕಾರಿಕ ಕೆಲವು ಮೀನುಗಳನ್ನ ಇವರು ಪ್ರದರ್ಶನಕ್ಕೆ ಮಾರಾಟಕ್ಕೆ ಇಟ್ಟಿದ್ದಾರೆ.
ಇದು ಮನೆಯಲ್ಲೇ ಇಡುವಂಥ ಅಲಂಕಾರಿಕ ಮೀನುಗಳಿದು.
ಹಾಂ
ಇದಕ್ಕೆ ಗೋಲ್ಡನ್ ಫಿಶ್ ಅಂತೇಳಿ ಇದ್ರ ಹೆಸರು.
ಹಾಂ ಸರ್,
ಇದು ಭಾಳ ಸುಂದರವಾಗಿರ್ತೈತಿ ಇದು ಫಿಶ್.
ಇದಕ್ಕೆ ರೇಟ್ ಎಷ್ಟು ಸರ್?
ಇದು ಹೆಚ್ಚು ಕಮ್ಮಿ ನಿಮ್ಗೆ 100 ರುಪೀಸ್ಗೆ ಒಂದು 4 ಪೀಸ್ ಇರ್ತೈತಿ.
1 4 ಪೀಸ್ ಸಿಗ್ತದೆ. ನೆಕ್ಸ್ಟು.
ಇದು ಟಿನ್ಫೈಲ್ ಬಾರ್ಬ್ ಅಂತ ಹೇಳಿ, ಇದೆಲ್ಲ ಅಲಂಕಾರಿಕ ಮೀನು, ಇದು ಮನೆಯಲ್ಲಿ ಇಡುವಂಥ ಮೀನು.
ಹಾಂ ಇದಕ್ಕೆ ಎಷ್ಟು ಸರ್ ರೇಟು?
ಇದು 150ಕ್ಕೆ 2 ಪೀಸ್.
2 ಪೀಸ್. ಎಷ್ಟು ದೊಡ್ಡ ಬೆಳೀತಾ ಸರ್?
ಇದು ಒಂದು 6 ಇಂಚ್ ತನಕ ಬೆಳಿತೈತ್ರಿ ಇದು. ಅವ್ರು 6 ಇಂಚ್ ತನಕ ಬೆಳಿತೈತಿ ಇದು.
6 ಇಂಚು ತನಕ ಬೆಳೆ.
ಹೌದು.
ಓಕೆ ಓಕೆ ಓಕೆ, ನೆಕ್ಸ್ಟು.
ಇದು ಮೌಲೀಸ್ ಅಂತೇಳಿ, ಮೌಲೀಸಲ್ಲಿ ವೈಟ್, ಬ್ಲ್ಯಾಕ್, ಆರೆಂಜ್ ಒಂದು 3-4 ರೀತಿಯ ಕಲರ್ ಐತಿ ಇದ್ರೊಳಗೆ.
ಹಾಂ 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 ಹಾಂ
ಇದು ಭಾಳ ಸುಂದರವಾದ ಮೀನು. ಇದು ಮರಿಯೆಲ್ಲ ಹಾಕ್ತೈತ್ರಿ ಮೀನಿದು.
ಹಾಂ ಹಾಂ ಸರ್ ನೆಕ್ಸ್ಟ್ ಇದು?
ಇದು ಕಲರ್ ಟೆಟ್ರಾ ಅಂತೇಳಿ, ಕಲರ್ ವಿಡೋ, ಕಲರ್ ಟೆಟ್ರಾ, ಆಮೇಲೆ black angel, white angel, marble angel.
ಹಾಂ
ಭಾಳ ಸುಂದರವಾದ ಮೀನುಗಳಿವೆಲ್ಲ ಮನೆಯಲ್ಲಿ ಇಡಲಿಕ್ಕೆ. ಎಲ್ಲ 150ಗೆ 4, 150ಗೆ 2, 300ಗೆ 2.
ಹಾಂ ಹಾಂ ಹಾಂ
ಬೇರೆ ಬೇರೆ ಜಾತಿ ಮೀನಕ್ಕೆ ಬೇರೆ ಬೇರೆ ರೇಟ್ಗಳಿವೆ.
ಸರ್ ಇದು?
ಇದು ಆಸ್ಕರ್ ಫಿಶ್ ಅಂತ ಹೇಳ್ರಿ. ಇದು ಭಾಳ ಅಗ್ರೆಸಿವ್ ವೆರೈಟಿ ಇರ್ತೈತಿ ಇದು ಆಸ್ಕರ್ ಫಿಶ್. ಇನ್ನೊಂದು ಇದು ಕೆಂಪು ಕಾಣೋದು ರೆಡ್ ಪ್ಯಾರೆಟ್ ಅಂತೇಳಿ.
ಸರ್ ಎಲ್ಲಿಂದ ತಂದಿರ್ತೀರಿ ಇದನ್ನೆಲ್ಲ?
ಇದು ಔಟ್ ಆಫ್ ಕಂಟ್ರಿ ಮೀನ್ ಇದು ರೆಡ್ ಪ್ಯಾರೆಟ್ ಅಂತ ಹೇಳಿ. ಉಳಿದಿದ್ದೆಲ್ಲ ವೆರೈಟಿ ಮೌಲೀಸ್ ಗೋಲ್ಡ್ ಎಲ್ಲ ಇಲ್ಲಿ ನಮ್ಮ ಇಂಡಿಯಾದಲ್ಲೇ ಬ್ರೀಡ್ ಮಾಡ್ತಾರೆ.
ಎಷ್ಟು ವರ್ಷ ಬದುಕ್ತವೆ ಸರ್ ಇವು?
ಇದು ಒಂದು 10ರಿಂದ 11 ವರ್ಷ ತನಕ ಇದ್ರ ಲೈಫ್ ಇರ್ತೈತೆ ರೀ ಇದು.
ಎಷ್ಟು ದೊಡ್ಡದಾಗಿ ಬೆಳೀತವೆ
ಇದು ಹೆಚ್ಚು ಕಮ್ಮಿ ನಿಮ್ಗೆ 1 ಫೀಟ್ ತನಕ ಆಗ್ತೈತೆ ರೀ ಸೈಜ್.
ಸರ್? ಇದು ಎಷ್ಟು ಮರಿನಾ ಸರ್ ಇದು?
ಇಲ್ಲ, ಈಗ ಮೀಡಿಯಮ್ ಸೈಜ್ ಇದೆ ಇದು. ಮರಿ ಅಂದ್ರೆ ಚಿಕ್ಕದಿರ್ತೈತೆ, ಒಂದು 2 ಇಂಚ್ ಇರ್ತೈತಿ.
ಫುಡ್
ಈಗ ಆಲ್ರೆಡಿ ಇದು 6 ಇಂಚ್ ಮೀನ ಇದೆ ಇದು.
ಫಿಶ್ ಫುಡ್ ಎಲ್ಲದಕ್ಕೂ ಸೇಮಾ ಸರ್?
ಇಲ್ಲ, ಬೇರೆ ಬೇರೆ ಜಾತಿಗೆ ಬೇರೆ ಬೇರೆ.
ಇದಕ್ಕೆ ಬೇರೆನಾ?
ಹೌದು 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 ಹೌದು.
ಇದು ನೀವೇ ಕೊಡ್ತೀರಿ? ಓಕೆ ಸರ್. ಹಾಂ, ಇಲ್ಲಿ ನೋಡಿ, ಇದೊಂದು ವಿಶೇಷ ಇದೆ, ಹೆಡ್ ಮೇಲೆ ರೆಡ್ ಇದೆ.
ಇದು ಹೌದೌದು, ಇದು ರೆಡ್ ಕ್ಯಾಪ್ ಫಿಶ್ ಅಂತ ಹೇಳಿ ಭಾಳ ಸುಂದರವಾದ ಫಿಶ್ ಇದು. ಗೋಲ್ಡ್ ಫಿಶ್ ಒಳಗನೆ ಇದು ಭಾಳ ಸುಂದರವಾದ ಜಾತಿ.
ಹಾಂ ಸರ್, ಇದಕ್ಕೆ ಎಷ್ಟು ರೇಟ್ ಅಂತ ಹೇಳಿಲ್ಲ ನೀವು?
ಇದು ಈಗ ಇದ್ದಿದ್ದು ನೋಡಿದ್ರೆ ಒಂದು 6,500 ರೂಪಾಯಿ 2 ಮೀನಕ್ಕೆ.
2 ಮೀನಿಗೆ 6,500.
6,500. ಭಾಳ ಚಿಕ್ಕದು ತೊಗೊಂಡ್ರೆ ಹೆಚ್ಚು ಕಮ್ಮಿ ನಿಮ್ಗೆ ಒಂದು 600 ರೂಪಾಯಿಗೆ 2 ಮೀನ ಬರ್ತೈತಿ ಇದು.
ಓಹೋ ಹೋ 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 ಹೋ.
ಹೌದು, 200 ರುಪೀಸಿಗೆ 2 ಪೀಸ್ ಇದು.
ಸರ್ ರೇಟ್ ಎಷ್ಟು ಇದಕ್ಕೆ?
ಹೌದು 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 ಹೌದು
ಹಾಂ, ಇಲ್ಲಿ ಹೆಡ್ ಮೇಲೆ ರೆಡ್ ಕಲರ್ ಇರೋದು. ಓಹೋ. ಸೊ ಹೀಗೆ ಬೇರೆ ಬೇರೆ ಜಾತಿಯ ಒಂದು ಮೀನುಗಳನ್ನು ಇಲ್ಲಿ ಮಾರಾಟಕ್ಕೆ ಹಾಗೂ ಪ್ರದರ್ಶನಕ್ಕೆ ಇಡಲಾಗಿದೆ. ಅಲಂಕಾರಿಕ ಜಾತಿಯ ಒಂದು ಫಿಶ್ಗಳಿರ್ಬೋದು ಅಥವಾ ಮನೆಯಲ್ಲಿ ಸಾಕುವಂತಹ ಕೆರೆಗಳಲ್ಲಿ ಸಾಕುವಂತಹ ಮೀನುಗಳನ್ನು ಪ್ರದರ್ಶನಕ್ಕೆ ಇಡಲಾಗಿದೆ. ಸರ್ ಇಲ್ಲಿ ವಿಶೇಷವಾಗಿ ಉತ್ತರ ಕರ್ನಾಟಕ ಭಾಗದಲ್ಲಿ ಯಾವ ಮೀನನ್ನು ಹೆಚ್ಚು ರೈತರು ಸಾಕ್ತಾರೆ?
ಸರ್. ಇದರಲ್ಲಿ ಉತ್ತರ ಕರ್ನಾಟಕದೆಲ್ಲ ಹುಲ್ಲು ಗೆಂಡೆ, ಕಟ್ಲಾ ಮೀನು, ರೋಹು ಮೀನು, ಮೃಗಾಲ್ ಮೀನು, ಆಮೇಲೆ ಸಾಮಾನ್ಯ ಗೆಂಡೆ, ಇಂಥ ಮೀನುಗಳು ಇಲ್ಲೇ ಭಾಳ ಉತ್ತಮ ತಳಿಗಳ ಮೀನಿದು. ಇದು ಜಲ್ದಿ ಜಲ್ದಿ ಬೆಳಿತಾವ್ರಿ ಮೀನಿದು.
ಹಾಂ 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 ಎಷ್ಟು ತಿಂಗಳಲ್ಲಿ ಬೆಳಿತಾವೆ ಸರ್?
ಇದು ಒಂದು 6 ತಿಂಗಳೊಳಗೆ ಹೆಚ್ಚು ಕಮ್ಮಿ ಒಂದು 500 ಗ್ರಾಮ್ ತನಕ ಬರ್ಬೋದು ರೀ ಇದು.
6 ತಿಂಗಳ ಒಳಗಡೆ.
ಹಾಂ, ಅದು ಕೆರೆ ಸೈಜ್ ಎಷ್ಟು ಇರ್ತೈತಲ್ಲ, ಆ ಜಗದ ಸೈಜ್ ತಕ್ಕಂಗನ ಅದು ಅಷ್ಟು ಜಲ್ದಿ ಗ್ರೋತ್ ಆಗ್ತೈತಿ.
ಹಾಂ, ಓಕೆ ಓಕೆ. ಅದಕ್ಕೇನು ರೋಗ ಗೀಗ ಬಂದರೆ ಅವಾಗ ಏನು ಮಾಡ್ತೀರಾ ಸರ್?
ಅದ್ರ ತಕ್ಕಂಗನ ಅದಕ್ಕೆ ಮೆಡಿಸಿನ್ ಎಲ್ಲ ಸಿಗ್ತಾವ್ರಿ ರೋಗ ಬಂದ್ರೆ.
ನಿಮ್ಮ ಇಲಾಖೆಯಲ್ಲೇ ಕೊಡ್ತಾರೆ?
ಹೌದು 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 ಹೌದು, ಇಲಾಖೆದಲ್ಲೇ ಸಿಗ್ತೈತಿ, ಹೊರಗಡೆ ಸಿಗ್ತೈತಿ.
ಹಾಂ
ಬೇರೆ ಬೇರೆ ಜಾತಿಗೆ ಬೇರೆ ಬೇರೆ ಟೈಪ್ ಲಿಕ್ವಿಡ್ ಅದಾವ ಅದಕ್ಕೆ.
ಹಾಂ. ಸೊ ನಾನೀಗ ಜಾನುವಾರುಗಳ ಪ್ರದರ್ಶನದ ಮಳಿಗೆಯನ್ನು ನೋಡಿ ಕೃಷಿ ಯಂತ್ರೋಪಕರಣಗಳ ವಸ್ತು ಪ್ರದರ್ಶನದ ಮಳಿಗೆಗೆ ಹೋಗ್ತಾ ಇದ್ದೇನೆ. ಇಲ್ಲಿ ಸುಮಾರು 500ಕ್ಕಿಂತ ಹೆಚ್ಚು ಮಳಿಗೆಗಳನ್ನು ಹಾಕಿದ್ದಾರೆ. ಇಲ್ಲಿ ನೋಡ್ಬೋದು ನೀವು, ಇಲ್ಲಿಂದ ಕಾಣ್ತಾ ಇದೆ ನೋಡ್ರಿ, ಅವೆಲ್ಲ ಕೃಷಿ ಯಂತ್ರೋಪಕರಣಗಳ ಮಳಿಗೆಗಳು. ಜೊತೆಗೆ ಆಸಕ್ತ ರೈತರಿಗೆ ಇಲ್ಲಿ ಕೃಷಿ ವಿಶ್ವವಿದ್ಯಾಲಯದ ವಿಜ್ಞಾನಿಗಳು ಕೃಷಿ ಸಂಬಂಧಿಸಿದ ಮಾಹಿತಿಗಳನ್ನು ನೀಡ್ತಾರೆ. ಅಂಥ ಮಳಿಗೆಗಳು ಸುಮಾರು ಇದ್ದಾವೆ. ಸೊ ಆ ಕಡೆಗೆ ನಾನೀಗ ಹೋಗ್ತಾ ಇದ್ದೇನೆ.
ನಮಸ್ತೆ ಸರ್, ನಮ್ಮದು ಶ್ರೀನಿವಾಸ್ ಜನರಲ್ ಇಂಜಿನಿಯರಿಂಗ್ ವರ್ಕ್ಸ್ ಆರೆಕುರಟ್ಟಿ. ಇದರಲ್ಲಿದ್ದ ಈಗೇನು ಕೃಷಿ ಎಡೆ ಕುಂಟೆ, ಬಿತ್ತುವ ಕೂರಿಗೆ, ದಿನಿನ ಕುಂಟೆ ನೋಡಿದಿರಲ್ಲ, ಅದೇ ಪ್ರಕಾರ ಸ್ಪ್ರೇಯರ್ ಪಂಪ್ಗಳನ್ನು ನಾವು ಪರಿಚಯಿಸಿದ್ದೇವೆ. ಈ ಸ್ಪ್ರೇಯರ್ ಕುಂಟಿನೂ ಸಹ ಆಟೋಮೆಟಿಕ್ ಆಗಿದ್ದು ಇದನ್ನು ನೀವು ತಾವುಗಳು ನೋಡ್ಬೋದು. ಇದು ಪೂರಾ ಹೈಡ್ರಾಲಿಕ್ ಸಿಸ್ಟಮ್ನಿಂದ ಅಳವಡಿಸೋದ ಆಗಿದೆ. ಯಾವುದೋ ಮ್ಯಾನುವಲ್ ಪವರ್ ಇಲ್ಲ, ಸಂಪೂರ್ಣ ಆಟೋಮೆಟಿಕತೆಯನ್ನು ಹೊಂದಿದೆ. ಒಬ್ಬನೇ ವ್ಯಕ್ತಿ ಆ ಸ್ಪ್ರೇಯರ್ ಟ್ಯಾಂಕ್ಲಿದ್ದ ಹಿಡ್ಕೊಂಡು ಇಲ್ಲಿ ನಾಜಲ್ವರೆಗೂ ಒಬ್ಬನೇ ವ್ಯಕ್ತಿ ಚಾಲನೆ ಮಾಡ್ಬೋದಾಗಿದೆ. ಈ ಸ್ಪ್ರೇಯರು ಈಗೇನು ಕೈ ಇರ್ತಾವ ನಾಜಲ್ಗಳು, ನಾಜಲ್ ಹ್ಯಾಂಡಲ್ ಅಂತೇಳಿ ಕರಿತೇವೆ ನಾವು. ಇವು ಟೋಟಲ್ 30 ಅಡಿ ಅಗಲವಾಗುತ್ತೆ. ಇದನ್ನು ನಾವು ದಾರಿಯಲ್ಲಿ ತರ್ಬೇಕಾದ್ರೆ ಕಂಪ್ಯಾಕ್ಟ್ ರೀತಿಯಲ್ಲಿ ಬರೀ ಕೇವಲ 7 ಅಡಿ ಒಳಗೆ ಇದು ಸೀಮಿತಗೊಳ್ಳುತ್ತೆ. ಹೀಗಾಗಿ ದಾರಿಯಲ್ಲಿ ಬರುವಾಗ ಆಗಲಿ ಹೋಗುವಾಗಲಿ ಯಾವುದೇ ತೊಂದರೆ ಆಗುವುದಿಲ್ಲ. ಆಮ್ಯಾಗ ಹೊಲದಲ್ಲಿ ನಾವು ಗಿಡ ಅಂತಿರ್ತಾವ, ಆಮ್ಯಾಗ ಒಡ್ಡು ಅಂತಿರ್ತಾವ. ಆಗ ನಾವು ಏನು ಮಾಡ್ಬೋದು ಅಂತಂದ್ರೆ ಇದನ್ನು ಹೈಡ್ರಾಲಿಕ್ ಸಹಾಯದಿಂದ ಅಲ್ಲೇ ಮೇಲೆ ಕುಂತ ಗಿಡ ಬಂದಲ್ಲಿ ನಾವು ಸೈಡ್ ಸರಿಸ್ಕೊಂಡು ಹೊಳ್ಳಿ ಔಷಧಿ ಸಿಂಪರಣೆ ಮಾಡ್ಕೊತ ಹೋಗ್ಬೋದು.
ಎಷ್ಟು ನೋಜಲ್ಸ್ ಇದಾವೆ ಸರ್?
ಇದ್ರೊಳಗೆ 20 ನಾಜಲ್ಗಳನ್ನು ಅಳವಡಿಸಲಾಗಿದೆ. ಇವು 4 ನಾಜಲ್ ಇಲ್ಲಿ ಸೆಂಟರ್ ಇರ್ತಾವೆ, ಅತ್ತಾಗ 16, ಇತ್ತ ಲೆಫ್ಟ್ ಸೈಡ್ 8, ರೈಟ್ ಸೈಡ್ 8 ಇರ್ತವೆ.
ಎಷ್ಟು ಲೀಟರ್ ಕೆಪಾಸಿಟಿ ಸರ್ ಇದು?
ಅದು 300 ಲೀಟರ್ ಕೆಪಾಸಿಟಿ ಟ್ಯಾಂಕ್ ಇದೆ. ಬೆಳೆ ಸಣ್ಣದಿದ್ದಾಗ ತಳಗಿಳಿಸ್ಕೊಳ್ಳಲು ಸಹ, ಬೆಳೆ ಎತ್ತರ ಇದ್ದಾಗ ಮೇಲೆ ಎಬ್ಸಲು ಸಹ ತಾನೇ ಆಟೋಮೆಟಿಕ್ ಆಗಿ ಅಲ್ಲೇ ಡ್ರೈವರ್ನ ಚಲಾವಣೆಯಿಂದ ಈ ಸ್ಪ್ರೇಯರ್ ನಾಜಲ್ಗಳು ತಳಗಿಳಿಯೋದು ಮತ್ತು ಮೇಲೆ ಏರುವುದು ಮಾಡ್ತವೆ. ಅದೇ ಥರನಾಗಿ ಇದು ನಾವು ಏನರ ಅಗಲು ಮಾಡ್ಕೋಬೇಕಂದ್ರೆ ಅಲ್ಲೇ ಡ್ರೈವರ್ನ ಆಟೋಮೆಟಿಕ್ ಸಹಾಯದಿಂದ ಆ ಲಿವರ್ ಒತ್ತುವುದರ ಮುಖಾಂತರ ತನ್ನಿಂದ ತಾನೇ ಸ್ಪ್ರೇಯರ್ದ ಇದೇನು ಹ್ಯಾಂಡಲ್ ಇದೆ ತಾನೇ ಅಗಲವಾಗುತ್ತೆ. ಇದರಿಂದ ರೈತರಿಗೆ ಸಮಯದ ಉಳಿತಾಯ ಮತ್ತು ಒಂದು ಆಳಿನ ಖರ್ಚು ಸಹ ಉಳಿತದೆ.
ಇದನ್ನು ತಾವುಗಳು ವೀಕ್ಷಿಸಬಹುದು. ಡ್ರೈವರ್ ಆ ಲಿವರ್ ವರ್ಕ್ ಮಾಡೋದ್ರಿಂದ ಇದು ಹ್ಯಾಂಡಲ್ ತನ್ನಿಂದ ತಾನೇ ಅಗಲವಾಗುತ್ತೆ. ಇದು ಪೂರ್ಣ ಈಗೇನು ಎಡೆ ಕುಂಟೆಯಲ್ಲಿ ನಾವು ಡಿಸ್ಟ್ರಿಬ್ಯೂಟರ್ ಕುಂದಿರ್ಸೇವಲ್ಲ, ಅದೇ ಒಂದೇ ಡಿಸ್ಟ್ರಿಬ್ಯೂಟರ್ ಸಹ ಈ ಸ್ಪ್ರೇಯರ್ ಟ್ಯಾಂಕಿಗೂ ಮಿಷನ್ ಆಗೋದ್ರಿಂದ ಪದೇ ಪದೇ ರೈತರು ಡಿಸ್ಟ್ರಿಬ್ಯೂಟರ್ಗಳನ್ನ ಬದಲಾವಣೆ ಮಾಡಬೇಕಾಗಿಲ್ಲ. ಒಂದೇ ಡಿಸ್ಟ್ರಿಬ್ಯೂಟರ್ ಎರಡು ಸ್ಪ್ರೇಯರ್ ಟ್ಯಾಂಕಿಗೆ ಎಡೆ ಕುಂಟೆಗೆ ಕೂಡ ಕೆಲಸ ನಿರ್ವಹಿಸುತ್ತದೆ. ಈಗ ತಾನೇ ಡ್ರೈವರ್ ಎಲ್ಲರ ಗಿಡ ಬಂದ್ರೆ ಅಲ್ಲಿ, ಇಲ್ಲ ಮನೆಗೆ ಬರೋ ಮುಂದೆ ಅಲ್ಲಿ, ಇದನ್ನು ತಾನೇ ಅಲ್ಲೇ ಕುಂತ ಅದನ್ನು ಹೊಳ್ಳಿ ಹತ್ತಿ ಮಾಡ್ಕೋಬೋದು. ಇದರಿಂದ ರೈತರಿಗೆ ಇದನ್ನು ಮ್ಯಾನುವಲಾಗಿ ಮಾಡ್ಬೇಕಾದ್ರೆ ನಾವು ಒಂದು ಆಳು ಬೇಕು ನಮಗೆ. ಇದು ವಿತೌಟ್ ಲೇಬರ್ ಮಾಡ್ಕೋಬೋದು. ಆಮ್ಯಾಗ ಇವು ಗಾಲಿಗಳು ಬೆಳೆ ಬಂದಾಗ ಪೀಕ್ಗಳು ಲುಕ್ಸಾನ್ ಆಗಬಾರ್ದು ಅಂತೇಳಿ ಗಾರ್ಡ್ ಅಂತ ಹೇಳ್ತೇವೆ ಇವಕ್ಕೆ. ಇವುಗಳನ್ನು ನಾವು ಅಡ್ಜಸ್ಟೇಬಲ್ ಮಾಡ್ಕೊತೇವೆ. ಬೆಳೆ ಎತ್ತರ ಇದ್ದಾಗ ಗಾಲಿಗಳಿಗೆ ಸಿಕ್ಕಿ ಹಾಕಿಕೊಳ್ಬಾರ್ದು, ಅವು ಸಿಕ್ಕಿ ಹಾಕಿಕೊಳ್ಳದಂತೆ ಇವನ್ ಗಾರ್ಡ್ ವ್ಯವಸ್ಥೆಯನ್ನು ಸಹ ಮಾಡಿರ್ತೇವೆ. ಆಮ್ಯಾಗ ಸ್ಪ್ರೇಯರ್ ಟ್ಯಾಂಕ್ ಉತ್ತಮ ದರ್ಜೆಯ PTO ಪಂಪ್ಗಳನ್ನು ನಾವು HPT ಪಂಪ್ಗಳನ್ನು ಅಳವಡಿಸಿದ್ದೇವೆ. ಇದರಿಂದ ಸ್ಪ್ರೇಯರ್ಗೆ ಟ್ಯಾಂಕ್ ವಾಟರ್ ಫಿಲ್ ಮಾಡಲಿಕ್ಕೆ ಮ್ಯಾಗ ವಾಟರ್ ಫಿಲ್ಲರ್ ಕಿಟ್ಗಳನ್ನು ಇಟ್ಟೇವೆ. ಆಮ್ಯಾಗ ಇದೇನು ವಾಟರ್ ಟ್ಯಾಂಕರ್ ವಿಶೇಷತೆ ಅಂತಂದ್ರೆ, ಫಿಲ್ಟರ್ ಏನಾರ ಹೊಲಸು ಸಿಕ್ಕಾಕೊಂಡಾಗ ನಾವು ನೀರು ತುಂಬಿರ್ತೈತಿ, ಆ ಹೊಲಸು ತೆಗಿಬೇಕಂದಾಗ ಅದು ಇಲ್ಲಿ ಒಂದು ವಾಲ್ ಕುಂದಿರ್ಸಿದ್ದೇವೆ. ಈ ವಾಲ್ ಜಸ್ಟ್ ಹಿಂಗೆ ಬಂದ್ ಮಾಡಿದ್ರೆ ಸಾಕು, ಹಿಂಗೆ ಚಲೋ ಇರುತ್ತೆ. ಇದನ್ನು ಬಂದ್ ಮಾಡಿ ಜಸ್ಟ್ ಬಂದ್ ಮಾಡಿ ಇದನ್ನು ಕ್ಯಾಪ್ ಫಿಲ್ಟ್ರ್ ಉಚ್ಕೊಂಡು ನಾವು ಈ ರೀತಿ ಉಚ್ಚಿಕೊಂಡು ಅದನ್ನು ಫಿಲ್ಟ್ರ್ ಸ್ವಚ್ಛ ಮಾಡ್ಕೋಬೋದು. ಆನಂತರ ಇಲ್ಲಿದ್ದ ಸಪ್ಲೈ ಆದಂಥ ಏನು ಸ್ಪ್ರೇಯರ್ ಔಷಧಿ ಇದೆ, ಇದು ರೈತರಿಗೆ ನಾವು ನಾಜಲ್ಲಿಗೆ ಹೆಚ್ಚು ಕಡಿಮೆ ಮಾಡ್ಕೋಬೇಕಾಗಿರುತ್ತೆ. ಬೆಳೆ ಕಡಿಮೆ ಇದ್ದಲ್ಲಿ ಕಡಿಮೆ ಔಷಧ, ಹೆಚ್ಚಿದ್ದಲ್ಲಿ ಹೆಚ್ಚಿನ ಔಷಧ ಮಾಡ್ಬೇಕಾಗಿರುತ್ತೆ. ಆಗ ಪ್ರೆಷರನ್ನು ರೈತ ಅಲ್ಲೇ ಕುಂತು ಪ್ರೆಷರನ್ನು ಕಂಟ್ರೋಲ್ ಮಾಡ್ಬೋದು. ಅದರಲ್ಲಿದ್ದ ಕಡಿಮೆ ಎಲ್ಲಿ ಏನು ಪೀಕು ಸರಿ ಇರೋದಿಲ್ಲ, ಅಲ್ಲಿ ಕಡಿಮೆ ಹೆಚ್ಚು ಕಡಿಮೆ ಇರ್ತೈತಿ, ಅಲ್ಲಿ ಔಷಧಿ ಲುಕ್ಸಾನ್ ಆಗುದಿದ್ದ ಔಷಧಿಯೂ ಸಹ ಉಳಿತೈತಿ. ಆಮ್ಯಾಗೆ ಒಂದು 4 ಸಾಲು ನಮ್ಮ ಮುಗ್ದಿರ್ತಾವೆ, 4 ನಾಜಲ್ ಬಂದ್ ಮಾಡ್ಬೇಕಾಗಿರುತ್ತೆ. ಆ ಇವ್ನು ಜಸ್ಟ್ ವಾಲ್ ಹಿಂಗೆ ಇಲ್ಲಿ ಬಂದ್ ಮಾಡಿದ್ರೆ ಸಾಕು, ಅವು ಇವು 4 ನಾಜಲ್ ಬಂದ್ ಆಗ್ತಾವೆ. ಮತ್ತು ಅದೇ ಪ್ರಕಾರ ಹೊಳ್ಳಿ ಚಲೋ ಮಾಡ್ಕೋಬೇಕಂದ್ರೂ ಸಹ ಇಲ್ಲೇ ಇಷ್ಟು ಹಿಂಗೆ ಹೊಳಿಸ್ಬಿಟ್ರು ಚಲೋ ಆಗುತ್ತೆ. ಹೀಗಾಗಿ ಒಬ್ಬನೇ ರೈತ ಯಾವುದೇ ಶ್ರಮ ಇಲ್ಲದೆ ಆರಾಮದಾಯಕವಾಗಿ ಬೆಳೆಗಳಿಗೆ ಔಷಧಿಯನ್ನು ಸಂಪೂರ್ಣವಾಗಿ ಹೊಡಿಬೋದು.
ಇದ್ರ ಹೆಸರೇನು sir?
Srinivas automatic sprayer pump.
Sir rate ಎಷ್ಟು ಸರ್ ಇದಕ್ಕೆ?
ಇದು 1,50,000 ಸರ್.
ಡಿಸ್ಟ್ರಿಬ್ಯೂಟರ್ ನೀವೇ ಕುಳ್ಸ್ಕೊಡ್ತೀರಾ?
ಹಾಂ, ಆ ಡಿಸ್ಟ್ರಿಬ್ಯೂಟ್ರನ್ನು ನಾವೇ ನಮ್ಮ ಕಂಪ್ನಿಯಿಂದ ಸ್ವತಃ ಜೋಡಿಸಿ ಫಿಟ್ ಮಾಡಿ ಕೊಡ್ತೇವೆ. ಅವ್ರು ಯಾವುದೇ ಗಾಡಿ ಥರ ತೊಗೊಂಬಂದರೂ ಸಹ ನಾವೇ ಡಿಸ್ಟ್ರಿಬ್ಯೂಟರ್ ಕುಂದ್ರಿಸಿ ಇದು ವರ್ಕ್ ಆಗೋಂಗೆ ಮಾಡಿ ಕೊಡ್ತೇವೆ.
ಎಷ್ಟು HP ಇದ್ದಿದ್ರು ನಡೀತದೆ ಟ್ರ್ಯಾಕ್ಟ್ರು? ಎಲ್ಲದಕ್ಕೂ ಆಗ್ತದ?
ಇದು 18 HPಲಿದ್ದ ನೀವು ಬೇಕಾದ ಹೈಯರ್ HP ಗಾಡಿಗಳನ್ನ ತೊಗೊಂಬಂದರೂ ಸಹ ನಾವು ಕುಂದ್ರಿಸ್ತೇವೆ. ಆರ HP ಮ್ಯಾಗ ಟ್ಯಾಂಕ್ ಕೆಪಾಸಿಟಿ ಬದಲಾವಣೆ ಆಗುತ್ತೆ.
ಹಾಂ ಹಾಂ ಹಾಂ.
200 litre, 250 litre, 300 litre, 500 litre mutton
ನಿಮ್ಮ ಹತ್ರ ಎಲ್ಲ ಇದಿದೆ, ಕೆಪಾಸಿಟಿಯ ಒಂದು ಟ್ಯಾಂಕರ್ ಇದೆ.
ಎಲ್ಲ ಕೆಪಾಸಿಟಿಯ ಟ್ಯಾಂಕ್ ವ್ಯವಸ್ಥೆಯನ್ನು ನಾವು ಅಳವಡಿಸ್ಕೊತೇವೆ.
ಹಾಂ,
ರೈತರವ್ರು ಎದನ್ನು ಚೂಸ್ ಮಾಡ್ತಾರೆ ಅದ್ರ ಮ್ಯಾಗ ಅವ್ರ ಗಾಡಿ ಯಾವ HP range ಇರ್ತೈತಲ್ಲ ಅದ್ರ ಮ್ಯಾಗ ನಾವು ಟ್ಯಾಂಕ್ಗಳನ್ನ ಅಳವಡಿಸ್ಕೊಡ್ತೇವೆ. ಆಮ್ಯಾಗ ಇನ್ನೊಂದು 200 ಇದೇ ಥರನಾದಂಥ same as it is 200 ಅದು. ಇದು 300, ಅದು 200, ಎರಡೂ ಒಂದೇ ಮಿಷನ್ಗಳು. ಒಂದು ಹಾಂ ಸಣ್ಣದು.
ಅದು ಸಣ್ಣದು. ಅದು
ಇದೇನು ಕೆಲಸ ನಿರ್ವಹಿಸ್ತತಲ್ಲ ಅದು ಸಹ ಅದೇ ಕೆಲಸವನ್ನು ನಿರ್ವಹಿಸ್ತದೆ.
ರೇಟ್ ಎಷ್ಟು ಸರ್ ಇದಕ್ಕೆ?
ಇದ್ರದ್ದು 1,50,000, ಆ ಸ್ಪ್ರೇಯರಿಂದು 1,10,000, 200 ಟ್ಯಾಂಕಿಂದು 1,10,000, ಇದು 300 ಲೀಟ್ರಿಂದು 1,50,000.
ಹಾಂ, ಅದರದ್ದು 1,10,000. ಇದು ಸರಿ, ಇದು ಸಬ್ಸಿಡಿ ಏನಾದ್ರು ಉಂಟಾ?
ಇಲ್ಲ ಸರ್, ಸಬ್ಸಿಡಿ ಇಲ್ಲ. ಅದಕ್ಕೆ ಅದರಗೋಸ್ಕರನೇ ಕೃಷಿ ಮೇಳದಲ್ಲಿ ರೈತರಿಗೆ ಅನುಕೂಲ ಆಗಲಿ ಅನ್ನೋ ಉದ್ದೇಶದಿಂದ ಡಿಸ್ಟ್ರಿಬ್ಯೂಟರನ್ನು ನಾವು ಫ್ರೀಯಾಗಿ ಕುಂದ್ರಿಸ್ಕೊಡಾಕತ್ತೇವೆ,
ಓ, ಅದನ್ನು ಫ್ರೀ ಆಗಿ ಕೂಡ್ಸ್ಕೊಳ್ತೀರಿ.
ಫ್ರೀಯಾಗಿ ಕುಂದ್ರಿಸ್ಕೊಡ್ತೇವೆ. Mechanism Zero maintenance sir.
maintenance?
ಗಾಡಿ ಆಗಿದ್ದ ಇದು ಟ್ಯಾಕ್ಟರ್ನಲ್ಲಿದ್ದ ಏನು ಗೇರ್ ಆಯಿಲ್ ಇರುತ್ತಲ್ಲ ಅದ ಎಲ್ಲ ಸಪ್ಲೈ ತೊಗೊಂಡು ವರ್ಕ್ ಮಾಡುತ್ತೆ ಸರ್.
ಸರ್ ಮಕ್ಕಳಿಗೆ practice books sir, rewritable books, ಬರೆಯುವುದು ಅಳಿಸುವ ಬುಕ್ಸು.
ಇಲ್ಲಿ ಬರ್ದಿರಿ ಈಗ ಈಗ ಅಳಿಸ್ಬೋದು ಅದನ್ನು.
ಹೌದು ಸರ್, ಹೌದು ಸರ್, ಅಳಿಸ್ಬೋದು sir.
ಯಾವ್ಯಾವ್ದ್ರಲ್ಲಿ ಯಾವ್ಯಾವ ಪೆನ್ನಲ್ಲಿ ಬರಿಬೋದು?
Sir sketch pen, ink pen, gel pen ಇದರಲ್ಲೆಲ್ಲ ಬರೀರಿ.
ಹಾಂ,
ನೀವು ನಾರ್ಮಲ್ ಬಾಲ್ ಪೆನ್ ಯೂಸ್ ಮಾಡ್ತೀವಿ ಗೊತ್ತಾ, ಬಾಲ್ ಪೆನ್ ಮಾತ್ರ ಯಾವ ಕಾರಣಕ್ಕೂ ಯೂಸ್ ಮಾಡಬೇಡಿ.
ಯೂಸ್ ಮಾಡಬಾರ್ದು.
ಹಾಂ,
ಸ್ಕೆಚ್ ಪೆನ್ನಲ್ಲಿ ಬರ್ದು ತೋರಿಸಿ ನೋಡುವ.
ಇವತ್ತು ಅಳಿಸ್ಬೇಕು ಅಂತಲ್ಲ ಸರ್, ಒಂದು ತಿಂಗಳು ಬಿಟ್ಟು ಅಳಿಸಿದ್ರು ಹೋಗುತ್ತೆ.
ಹೋಗ್ತದೆ,
ಹೌದು, ಇದು ನೋಡಿ ಸರ್, ಸ್ಕೆಚ್ ಪೆನ್ನಲ್ಲಿ ಬರ್ದು ತೋರಿಸ್ತೀನಿ. ಸ್ಕೆಚ್ ಪೆನ್ನಲ್ಲಿ ಬರಿತಾ ಇದ್ದೀನಿ ನೋಡಿ. ಬರೆಯೋದು ಒಂದು ಒದ್ದೆ ಬಟ್ಟೆ ತೊಗೊಂಡು ಅಳಿಸಿರೋ ಹೋಗುತ್ತೆ.
ಹಸ್ರು ಹೋಗ್ತದೆ.
ಹಾಂ, ಇವತ್ತು ಅಳಿಸ್ಬೇಕು ಅಂತಿಲ್ಲ, ಒಂದು ತಿಂಗಳು ಬಿಟ್ಟು ಅಳಿಸಿದ್ರು ಹೋಗುತ್ತೆ.
ಹಾಂ ಹಾಂ,
ಇವೆಲ್ಲ ಸಿಂಥೆಟಿಕ್ಸ್ ಸರ್, ಅದು ಸುಲಭ ಮಕ್ಕಳು ಅರಿಯಲ್ಲ. ಇವೆಲ್ಲ ಸಿಂಥೆಟಿಕ್ಸ್ ಸರ್, ಅಷ್ಟು ಮಕ್ಕಳೆಲ್ಲ ಸುಲಭ ಅರಿಯಲ್ಲ. ಇದು MRP 300 rupees sir. ಸ್ಕೂಲಿಗೆಲ್ಲ ಹೋಲ್ಸೇಲ್ ರೇಟಲ್ಲಿ ಕೊಡ್ತಾ ಇದೀವಲ್ಲ, ಹಂಗ ಕೃಷಿ ಮೇಳ ಆಫರ್ 100 ರುಪೀಸ್ ಕೊಡ್ತಾ ಇದೀವಿ ಸರ್.
100 ರುಪೀಸ್ ಕೊಡ್ತಾ ಇದೆ.
ಹಾಂ, ಈಚ್ ಒನ್ 100 rupees sir, ಯಾವ್ದಾದ್ರು ತಗೊಳ್ಳಿ ಸರ್.
ಎಷ್ಟು ಪೇಜಸ್ ಇದಾವೆ ಇಲ್ಲಿ?
ಇದು ಆಲ್ಮೋಸ್ಟ್ ಒಂದು 15 ಪೇಜ್ ಬರ್ಬೋದು ಸರ್.
ಹಾಂ ಹಾಂ
ಎಲ್ಲ ಇದೆ ಸರ್, ಕನ್ನಡ ಇದೆ, ಇಂಗ್ಲೀಷ್ ಇದೆ, ಹಿಂದಿ ಇದೆ, ರೀರೇಟಬಲ್ ಇದೆ, ಎಲ್ಲ ಇದೆ ಸರ್, ಡ್ರಾಯಿಂಗ್ ಇದೆ.
ಇದು ಮಹಾಲಕ್ಷ್ಮಿ ಸ್ಮಾರ್ಟ್ ಮನೆ ಹಿಟ್ಟಿನ ಗಿರಣಿ ಸರ್, ಮನೇಲಿ ಯೂಸ್ ಮಾಡಲಿಕ್ಕೆ ಮಾಡಿರುವಂಥದ್ದು. ಪ್ಲಸ್ ಅದರ ಜೊತೆಗೆ ಕಮರ್ಷಿಯಲ್ನೂ ಇದೆ. ಸಿಂಗಲ್ ಫೇಸ್ ಕರೆಂಟ್ ಮೇಲೆ 4 HP ವರೆಗೂ ನಡೀತದೆ ಸರ್. ಮನೆಗೋಸ್ಕರ ಬೇಕಂದರೆ 1 HP sufficient ಇದೆ ಸರ್, 1 HP single phase ಇದು ಸರ್. ಇದು ಎಲ್ಲ ಮನೆಗೋಸ್ಕರ ಇದೆ. 1 HP 3 ಟೈಪ್ನಲ್ಲಿ ಇದೆ ಸರ್.
ಹಾಂ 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 ಹಾಂ
ಒಂದು ವುಡನ್ ಪ್ಲೌಡ್ ಬಾಡಿ ಇದೆ, ಒಂದು ರೆಗ್ಯುಲರ್ ಪ್ಲೌಡ್ ಬಾಡಿ ಇದೆ, ಇನ್ನೊಂದು ಸರ್ ಡೈಮಂಡ್ ಮಾಡೆಲ್ ಅಂತ ಹೇಳಿ ವುಡನ್ ಪ್ಲೌಡ್ ಬಾಡಿಯಲ್ಲಿ 25 mm ಡೋರ್ ಬರುತ್ತೆ ಸರ್.
ಹಾಂ ಹಾಂ
ಇದು ತಮ್ಮ ಕಂಪ್ನಿಯದು, ನಮ್ಮ company top end model sir. ಇದು 25 mm ಡೋರ್ ಬರುತ್ತೆ.
ಹಾಂ
ಈ ರೀತಿ ಸರ್, ಈ ರೀತಿ ಬೌಲ್ ಬರುತ್ತೆ ಸರ್.
ಹಾಂ
ಎಟ್ ಎ ಟೈಮ್ 4 kg ಹಾಕ್ಬೋದು ಮೇಲೆ
ಹಾಂ. ಯಾವ ಹಿಟ್ಟು ಆಗ್ತದೆ ಸರ್?
ಎಲ್ಲ ಸರ್. ಜೋಳ, ಗೋಧಿ, ಅಕ್ಕಿ, ರಾಗಿ, ಅರಿಶಿನ, ಏನು ಮನೆಯಲ್ಲಿ ನಾವು ಗಿರಣಿಗಂತ ಐಟಮ್ಸ್ ಒಯ್ತೀವಲ್ಲ ಎಲ್ಲ ಐಟಮ್ಸ್ ಇದರಲ್ಲಿ ಬೀಸ್ಬೋದು ಸರ್.
ಹಾಂ ಹಾಂ ಹಾಂ.
ಈ ರೀತಿ ಹಾಕ್ತಾ ಇದ್ದಾರೆ ನೋಡಿ. ಬಟನ್ ಆನ್ ಮಾಡಿ ಜಸ್ಟ್ ಧಾನ್ಯ ಹಾಕಿದ ತಕ್ಷಣ ಮಷಿನ್ ಸ್ಟಾರ್ಟ್ ಆಗುತ್ತೆ.
ಮಷಿನ್ ಸ್ಟಾರ್ಟ್ ಇದ್ದಾಗ ಯಾರಾದರೂ ಚಿಕ್ಕ ಮಕ್ಕಳು ಡೋರ್ ಓಪನ್ ಮಾಡಿದರೆ ಸೇಫ್ಟಿಗೋಸ್ಕರ ಮಷಿನ್ ಆಫ್ ಆಗುತ್ತೆ ಸರ್. ಮತ್ತೆ ಡೋರ್ ಕ್ಲೋಸ್ ಮಾಡಿದ ನಂತರನೇ ಸ್ಟಾರ್ಟ್ ಆಗುತ್ತೆ. ಸೆನ್ಸರ್ ಸಿಸ್ಟಮ್ ಇಟ್ಟಿದ್ದೀವಿ ಸರ್. ಇದು ನಮ್ಮಲ್ಲಿ ನಮ್ಮ company highest sale model sir. ಇದು 5G ಆಟೋಮೇಕರು. ಇದು ಸರ್ ಮೋಟರ್ ಒಂದು ವರ್ಷ ರಿಪ್ಲೇಸ್ಮೆಂಟ್ ಗ್ಯಾರಂಟಿ ಬರುತ್ತೆ, 100% ಕಾಪರ್ ವೈಂಡಿಂಗ್ ಮೋಟರು. ಮತ್ತು ಏನು ಚೇಂಬರ್ ಇದೆಯಲ್ಲ, ಇದು ಮೇನ್ ಚೇಂಬರ್ 35 ಇಯರ್ಸ್ ಗ್ಯಾರಂಟಿ ಇದೆ ಸರ್. 1 HPದು ಇದು ಇದರಲ್ಲೇ ಹಿಟ್ ಆಗೋದು. ಈ ರೀತಿ ನಿಮಗೆ ಸರ್ ಈ 6 ಜರಡಿಗಳನ್ನು ಕೊಡ್ತೀವಿ, 1 ನಂಬರ್ದಿಂದ 6 ನಂಬರ್ವರೆಗೆ. ಸಣ್ಣ ರವೆ, ದಪ್ಪ ರವೆ, ಇಡ್ಲಿ ರವೆ, ಉಪ್ಪಿಟ್ಟು ರವೆ, ನುಚ್ಚು, ಹಿಟ್ಟು ಯಾವುದು ಬೇಕಲ್ಲ, ಜಸ್ಟ್ ಜರಡಿ ಅಷ್ಟೇ ಇಲ್ಲಿ ಕೆಳಗೆ ಚೇಂಜ್ ಮಾಡೋದು. ಉಳ್ಕಿದೆಲ್ಲ ಮಷಿನ್ ಆಟೋಮೆಟಿಕ್ ಬೀಸುತ್ತೆ. ಈ ಡಬ್ಬಿಯಲ್ಲಿ ಹಿಟ್ಟು ಸ್ಟೋರ್ ಆಗುತ್ತೆ ಸರ್. ಇದು ಚೇಂಬರ್ ಮೇನು ಮೇಲೆ ಹಾಕಬೇಕು ಈ ರೀತಿ ಸರ್. ಅದೇ ರೀತಿ ಸರ್ ನಮ್ಮ ಕಡೆ ಯಾವ ರೀತಿ 1 HP ಇದೆ ಅಲ್ಲ, ಅದೇ ರೀತಿ 2 HP ಇದೆ, 3 HP ಇದೆ, 4 HP ಇದೆ. ಇದು 4 HP single phase sir. ಮನೆಯಲ್ಲಿ ಮಹಿಳೆಯರಿಗೆ ಗೃಹ ಉದ್ಯೋಗಕ್ಕಾಗಿ ಯೂಸ್ ಆಗುತ್ತೆ ಸರ್. 4 HP ಇದು ಗಂಟೆಗೆ ಸರ್ 18ರಿಂದ 25 kgವರೆಗೂ ಬೀಸುತ್ತೆ ಸರ್. ಅದೇ ರೀತಿ ಸರ್ 2 HP open ಬಾಡಿಯಲ್ಲಿ ಕೂಡ ಅವೈಲೇಬಲ್ ಇದೆ.
ಸರ್
ಆಟೋಮೆಟಿಕ್ ಅದಕ್ಕೆ ಎಷ್ಟು ಬೇಕಷ್ಟು ತಗೊಳುತ್ತೆ ಸರ್. ಡೋರ್ ಓಪನ್ ಮಾಡಿದ ಕೂಡಲೇ ಆಫ್ ಆಗುತ್ತೆ. ಅತಿ ಸಣ್ಣ ಮೈದಾ ಸೈಜ್ದಿಂದ ಅತಿ ದಪ್ಪ ನುಚ್ಚಿನವರೆಗೂ ಮಾಡ್ಕೋಬೋದು, ಯಾವ ಟೈಪ್ ಬೇಕು ಆ ಟೈಪ್.
ಎಷ್ಟಿದೆ ಸರ್ ರೇಟ್ ಇದಕ್ಕೆ?
ಇದು ಸರ್ ನಮ್ಮದು 5G model sir. ಇದು 20,000 MRP ಇದೆ. 4,000 ರೂಪಾಯಿ ಡಿಸ್ಕೌಂಟ್ ಮಾಡಿ ಸರ್ 16,000 ರೂಪಾಯಿಗೆ ಕೊಡ್ತಾ ಇದ್ದೀವಿ ಇಲ್ಲಿ ಕೃಷಿ ಮೇಳದಲ್ಲಿ. ಇದು 1 HP single phase sir.
1 HP ಮನೇಲಿ ಮಾಡ್ಬೋದು, ಮನೆಗಾಗಿ.
ಹಾಂ, ಮನೆ ಕರೆಂಟ್ಗೆ ಆರಾಮ್ ನಡೀತು. ಕಾಪರ್ ವೈಂಡಿಂಗ್ ಮೋಟ್ರ್ ಬರುತ್ತೆ. ಮೋಟ್ರಿಗೆ 1 ವರ್ಷ ರಿಪ್ಲೇಸ್ಮೆಂಟ್ ಗ್ಯಾರಂಟಿ ಇದೆ. ಚೇಂಬರ್ಗೆ 35 ವರ್ಷ ಗ್ಯಾರಂಟಿ ಬರುತ್ತೆ ಸರ್. ಇದು
ಸೊ ತುಂಬಾ ಗ್ರ್ಯಾಂಡ್ ಆಗಿದೆ.
ಫುಲ್ ಮೈದಾ ಟೈಪ್ ಬರುತ್ತೆ ಸರ್, ಚಾನ್ಸು ಅವಶ್ಯಕತೆನೂ ಇಲ್ಲ.
ಹಾಂ ಹಾಂ ಹಾಂ
ಎಷ್ಟು ರೇಟ್ ಇದಕ್ಕೆ?
ಇದು 16,000 ಸ್ಟಾರ್ಟಿಂಗ್ ಐತ್ರಿ. 16,000 ಐತ್ರಿ, 18 ಐತ್ರಿ, 20 ಐತ್ರಿ, ಯಾವ ಟೈಪ್ ಬೇಕಾದ್ರೂ ಮಾಡಿ.
ಹೌದನ್ರಿ? ಇದಕ್ಕೆ ಸಬ್ಸಿಡಿ ಐತೇನ್ರಿ?
ಸಬ್ಸಿಡಿ ಇಲ್ಲ, ಆದ್ರೆ ಡಿಸ್ಕೌಂಟ್ ಐತ್ರಿ. ಧಾರವಾಡ ಕೃಷಿ ಮೇಳ ಗೋಧಿ, ಜೋಳ, ಗೊಂಜಾಳ, ಹಿಟ್ಟ, ರವಾ, ನುಚ್ಚ, ಅರಿಶಿನ ಏನು ಬೇಕೆಲ್ಲ ಮನ್ಯಾಗ ಬೇಸ್
ಡಿಸ್ಕೌಂಟ್. ಹಾಂ ಹಾಂ. ನೀವು ಇಲ್ಲಿ ಖರೀದಿ ಮಾಡಿದ್ರೆ ಸಬ್ಸಿಡಿ ಕೊಡ್ತೀರಿ.
ಸಬ್ಸಿಡಿ ಆಗ್ತದೆ.
ಎಷ್ಟು ಸಬ್ಸಿಡಿ ಆಗ್ತದೆ?
ಇದು ಆ್ಯಕ್ಚುಲಿ 20,000 ಐತ್ರಿ, ಬುಕ್ ಮಾಡ್ರೆ 16,000ದಾಗ ಸಿಗ್ತೈತ್ರಿ.
ಹೌದನ್ರಿ?
ವಾರಂಟಿ ಗ್ಯಾರಂಟಿ ಹಾಳಾದ್ರೆ ಎಲ್ಲ ರಿಪೇರಿ?
ಇದು ಸರ್ ಸರ್ವಿಸ್ ಕೊಡ್ತೀವಿ ಸರ್, ಹೋಮ್ ಸರ್ವಿಸ್ ಇದೆ ಇದಕ್ಕೆ. ಪ್ಲಸ್ ಇದರಲ್ಲಿ ಹಾಳಾಗೋದು ಪಾರ್ಟ್ಸ್ ಜಾಸ್ತಿ ಅಂದರೆ ನಾವು ಸ್ವಚ್ಛ ಮಾಡಿ ಧಾನ್ಯ ಹಾಕಲಿಲ್ಲ ಅಂದರೆ ಜರಡಿ ಅಷ್ಟೇ ಹಾಳಾಗುತ್ತೆ. ಇದು ಜರಡಿ ಸಣ್ಣ ದಪ್ಪ ಮಾಡಲಿಕ್ಕೆ ಹಾಕಿರುವಂಥದ್ದು. ಬೇರೆ ಯಾವುದಾಗಲಿ ಇದರಲ್ಲಿ ಪಾರ್ಟ್ಸ್ ಹಾಳಾಗೋದಿಲ್ಲ.
ಹಾಳಾಗೋದಿಲ್ಲ.
ಮತ್ತು ಇದರದ್ದು A to Z parts ನಮ್ಮ ಕಡೆ ಅವೈಲೇಬಲ್ ಇದೆ ಸರ್.
ಎಲ್ಲಿ ಸರ್ ನಿಮ್ಮ ಕಂಪ್ನಿ?
ನಮ್ಮದಿದು RPD cross Khanapur road, Tilakwadi sir, Belagavi.
ಬೆಳಗಾವಿಯಲ್ಲಿ.
ಬೆಳಗಾವಿಯಲ್ಲಿ ಟಿಲಕ್ವಾಡಿಯಲ್ಲಿ ಹೆಡ್ ಆಫೀಸ್ ಇದೆ. RPD cross Canara bank ಅಪೋಸಿಟ್ನಲ್ಲಿ ಸ್ಟಾರ್ ಟವರ್ನಲ್ಲಿ ಇದೆ ಸರ್.
Mobile number?
ಮತ್ತು ರೀಜನಲ್ ಆಫೀಸ್ ನಮ್ಮದು ಅಥಣಿಯಲ್ಲಿದೆ ಸರ್. ಅಥಣಿಯಲ್ಲಿ ಇದೆ. ಈ ರೀತಿ ನಮ್ಮದು ಉತ್ತರ ಕರ್ನಾಟಕದಲ್ಲಿ ಆಲ್ಮೋಸ್ಟ್ ಎಲ್ಲ ಕಡೆ ಆಫೀಸಸ್ ಇದೆ sir. Mobile number sir 7760367279 sir.
Sir commercial purpose
Commercial purpose ಈ ರೀತಿ ಬರುತ್ತೆ ಸರ್. 4 HP ಹಾಂ ಸರ್, ಓಪನ್ ಬಾಡಿಯಲ್ಲಿ ಬರುತ್ತೆ.
ಎಷ್ಟು KG ಹೋಗ್ತದೆ ಸರ್ ಇದರಲ್ಲಿ?
ಇದು ಒನ್ ಟೈಮ್ ಸರ್ 8 kg ಮೇಲೆ ಹಾಕ್ಬೋದು.
ಹಾಂ,
ಗಂಟೆಗೆ ಸರ್ 20ರಿಂದ 25 kg ಬೀಸುತ್ತೆ ಸರ್.
ಗಂಟೆಗೆ.
ಹಾಂ, ಇದರ ಚೇಂಬರ್ ಬಂದುಬಿಟ್ಟು ಈ ರೀತಿ ದೊಡ್ಡದು ಬರುತ್ತೆ ಸರ್.
ಕೆಳಗಡೆ ಜರಡಿ ಹಾಕೋದು, 7 ಜರಡಿ.
ಇದಕ್ಕೆಷ್ಟು ಸರ್ ಅಮೌಂಟು?
ಇದು ಸರ್ ಆ್ಯಕ್ಚುಲಿ 48,000 MRP ಇದೆ ರೀ.
ಹಾಂ,
ಇಲ್ಲಿ ಕೃಷಿ ಮೇಳದಲ್ಲಿ 6,000 ರೂಪಾಯಿ ಡಿಸ್ಕೌಂಟ್ ಮಾಡಿ 42,000ಕ್ಕೆ ಕೊಡ್ತಾ ಇದ್ದೀವಿ ಸರ್.
ಕೃಷಿ ಮೇಳ ಬಂದವರಿಗೆ 6,000 ಡಿಸ್ಕೌಂಟ್ ಕೊಡ್ತಾ ಇದೆ.
ಡಿಸ್ಕೌಂಟ್ ಇದೆ ಸರ್.
ಓಕೆ.
ಅದೇ ರೀತಿ 3 HP ಇದೆ ಓಪನ್ ಬಾಡಿಯಲ್ಲಿ.
ಹಾಂ
ಈ ರೀತಿ ಫುಲ್ಲಿ ಆಟೋಮೆಟಿಕ್ ಸರ್. ಇದು 1 HP type.
ಹಾಂ
ಧಾನ್ಯ ಹಾಕಿದ ತಕ್ಷಣ ಸ್ಟಾರ್ಟ್ ಆಗುತ್ತೆ, ಧಾನ್ಯ ಮುಗಿದ ತಕ್ಷಣ ಆಫ್ ಆಗುತ್ತೆ.
ಹಾಂ
ಇದರ ಚಂಬರ್ ಈ ರೀತಿ ಬರುತ್ತೆ. ಇದಕ್ಕೂ 7 ಜರಡಿಗಳು ಬರುತ್ತೆ.
ಹಾಂ.
ಸಣ್ಣ ದಪ್ಪ ನುಚ್ಚು ಹಿಟ್ಟು ಏನು ಬೇಕೆಲ್ಲ ಮಾಡ್ಕೋಬೋದು.
ಇದಕ್ಕೆ ಎಷ್ಟು ಸರ್ ಅಮೌಂಟು?
ಇದು ಸರ್ 38,000 MRP ಇದೆ. ಇಲ್ಲಿ ಕೃಷಿ ಮೇಳದಲ್ಲಿ ಬುಕ್ ಮಾಡಿದವರಿಗೆ 6,000 ಡಿಸ್ಕೌಂಟ್ ಇದೆ ಸರ್. 32,000 ಮಾಡಿ ಕೊಡ್ತಾ ಇದ್ದೀವಿ. ಹಾಂ ಸರ್. ಇದರ ಮೋಟ್ರಿಗೂ ಕೂಡ 1 ವರ್ಷ ರಿಪ್ಲೇಸ್ಮೆಂಟ್ ಗ್ಯಾರಂಟಿ ಬರುತ್ತೆ. ರವೆ, ನುಚ್ಚು, ಹಿಟ್ಟು ಏನು ಬೇಕೆಲ್ಲ ಬೀಸ್ಬೋದು.
ಮೋಟ್ರ್ ಎಷ್ಟು ಎಷ್ಟು ಬರ್ತದೆ?
3 HP single phase.
3 HP.
ಹಾಂ ಸರ್. ಇದು ಗಂಟೆಗೆ ಸರ್ 18ರಿಂದ 22 ಕೆಜಿವರೆಗೂ ಬೀಸ್ತದೆ.
ಇದು
ಇದು 2 HP sir.
ಎಲ್ಲದಕ್ಕೂ ಬರ್ತದೆ?
ಹಾಂ, ಪ್ಯಾಕ್ ಬಾಡಿ 2 HP. ಎಲ್ಲ ಧಾನ್ಯಗಳು ಬೀಸ್ಬೋದು.
ರೇಟ್ ಏನು?
ಇದು ಸರ್ ನಿಮಗೆ ಆಫರ್ನಲ್ಲಿ 20,000, 26,000 ಇದೆ. 6,000 ರೂಪಾಯಿ ಡಿಸ್ಕೌಂಟ್ ಇದೆ, 20,000.
ಅದು 3 HP ಇದೆ.
3 HP 32,000, 38 ಇದೆ, 6,000 ರೂಪಾಯಿ ಡಿಸ್ಕೌಂಟ್ ಇದೆ, 32,000 ಸರ್. ಈ ರೀತಿ ಪ್ರತಿ ವರ್ಷ ಕೃಷಿ ಮೇಳ ಅಟೆಂಡ್ ಮಾಡ್ತೀವಿ ಸರ್. ಕರ್ನಾಟಕ ಸರ್ಕಾರ ಎಲ್ಲ ಕೃಷಿ ಮೇಳದಲ್ಲಿ ನಾವು ಇರ್ತೀವಿ. ಹಾಂ sir.
Okay sir, thank you
All over Karnataka home ಡೆಲಿವರಿನೂ ಕೊಡ್ತೀವಿ ಸರ್. ಮತ್ತು ಯಾರಿಗೆ ಬೇಕಂದರೆ VRL ಮುಖಾಂತರನೂ ಕಳಿಸೋ ವ್ಯವಸ್ಥೆ ಇದೆ. ಎಲ್ಲ ಸರ್ವಿಸ್ನು ಕೊಡ್ತೀವಿ, ಎಲ್ಲ ಪಾರ್ಟ್ಸ್ನು ಕಳಿಸ್ಕೊಡ್ತೀವಿ ಪ್ರೊಫೆಷ್ನಲ್ ಕೊರಿಯರ್ ಪೋಸ್ಟ್ ಮುಖಾಂತರ.
ನಮಸ್ತೆ, ನನ್ನ ಹೆಸರು ಉಮೇಶ್ ಅಂತೇಳಿ. ನಮ್ಮದು ಶ್ರೀನಿವಾಸ್ ಜನರಲ್ ಇಂಜಿನಿಯರಿಂಗ್ ವರ್ಕ್ಸ್ ಆರ್ಯಕುರಟ್ಟಿ ಅಂತೇಳಿ, ತಾಲೂಕು ನವಲಗುಂದ, ಜಿಲ್ಲಾ ಧಾರವಾಡ. ನಮ್ಮದು ಕಾಂಟ್ಯಾಕ್ಟ್ ನಂಬರ್ 988090197789. ನಮ್ಮದು ಇದು ದಿಂಡಿನ ಕುಂಟೆ ಅಂತ, ಇದು 15 ಫೂಟ್ ದಿಂಡಿನ ಕುಂಟೆ. ಇದನ್ನು ನಾವು ಬಳಸೋದು ಮುಂಬರ್ತಿ ಅಂತ ಹೇಳ್ತೇವೆ. ಮುಂಬರ್ತಿ ಚಲಿಸುವುದಕ್ಕಾಗಿ ಹೊಲ ಭಾಳ ತುಳುಕ್ಲಾಗಬಾರ್ದು ಅನ್ನೋ ಒಂದು ಉದ್ದೇಶಕ್ಕಾಗಿ 15 ಫೂಟ್ ದಿಂಡಿನ ಕುಂಟೆಯನ್ನು ಪರಿಚಯಿಸಿದ್ದೇವೆ. ಈ ದಿಂಡಿನ ಕುಂಟೆಯ ವಿಶೇಷತೆ ಇದು ಫೋಲ್ಡಿಂಗ್ ಮತ್ತು ಅಗಲು ಮಾಡ್ಕೊಳ್ಳೋಕ್ಕೂ ಬರುತ್ತೆ ಮತ್ತು ಹತ್ತಿನೂ ಮಾಡೋಕೆ ಬರುತ್ತೆ. ಇದು ಹಿಂಗೆ ಎಬ್ಸಿದ್ರೆ 15 ಫೂಟ್ ಅಂತರ ಆಗತ್ತೆ. ಇದಕ್ಕೆ ಹೈಡ್ರಾಲಿಕ್ ಡಿಸ್ಟ್ರಿಬ್ಯೂಟರನ್ನು ಇಂಜನ್ದಲ್ಲಿ ಅಳವಡಿಸಿದ್ದೇವೆ. ಇದಕ್ಕಿಲ್ಲೇ ಜಾಕ್ಗಳನ್ನು ಕೊಟ್ಟಿದ್ದೇವೆ. ಈ ಜಾಕ್ಲಿದ್ದ ವರ್ಕ್ ಮಾಡಿದಾಗ ಈ ಕುಂಟಿ ಒಟ್ಟ ಟೋಟಲ್ 15 ಫೂಟ್ ಆಗಲಾಗತ್ತೆ. ಈ ಕುಂಟಿ ಇಲ್ಲಿ ಟೋಟಲ್ 15 ಫೂಟ್ ಆದ ನಂತರ ಹೊಲ ಚಲಿಸ್ಲಿಕ್ಕೆ ಯಾವುದೇ ರೀತಿಯ ಮಣ್ಣಿಗೆ ಘರ್ಷಣೆ ಆಗುವುದಾಗಲಿ, ಆಮೇಲೆ ಭೂಮಿ ಹದಗೊಳ್ತತೆ. ಇದರಿಂದ ಮೊಳಕೆ ಪ್ರಮಾಣ ಆಗಲಿ, ಭೂಮಿಯ ತೇವಾಂಶ ಕಡಿಮೆ ಆಗುವುದಾಗಲಿ ಆಗುವುದಿಲ್ಲ. ಆದ್ದರಿಂದ ಬಿತ್ತಿದ ನಂತರ ಬೆಳೆಸಲ್ ಅಂತೇಳಿ ಏನು ಕರಿತೇವಲ್ಲ ನಾವು, ಬೆಳೆಸಲ್ ಮಾಡಿದ್ರು ಗಾಡಿ ತುಳುಕ್ಲ ಅದು ಗಡಸುತನತ್ವಕ್ಕೆ ಭೂಮಿ ಹೊಂದಿಕೊಳ್ಳೋದಿಲ್ಲ, ಮೃದುತ್ವನ ಉಳಿತೈತೆ. ಹೀಗಾಗಿ ಬೀಜದ ಮೊಳಕೆ ಪ್ರಮಾಣಗಳು ಹೆಚ್ಚಕ್ಕವು. ಯಾವುದೇ ರೀತಿಯಾಗಿ ತೊಂದರೆ ಆಗದಂತೆ ಕೇವಲ 15ರಿಂದ 20 ನಿಮಿಷದಲ್ಲಿ ನಾವು 1 ಎಕರೆ ಹೊಲವನ್ನು ಈ ಇದರಲ್ಲಿದ್ದ ಬೇಸಾಯ ಮಾಡ್ಬೋದು ನಾವು.
sir. ಎಲ್ಲ ಟ್ರ್ಯಾಕ್ಟ್ರಿಗೆ ಬರ್ತದಾ?
ಇದು 30 HP ಟ್ಯಾಕ್ಟ್ರಲ್ಲಿದ್ದ ಹಿಡ್ಕೊಂಡು ಮೇಲೆ 30 HP ಮೇಲ್ಪಟ್ಟ ಎಲ್ಲ ಟ್ಯಾಕ್ಟ್ರಿಗಳಿಗೂ ಇದನ್ನು ನಾವು ಅಳವಡಿಸ್ಕೋಬೋದು.
ಈ ಕುಂಟಿ ಉಪಯೋಗಿಸ್ಕೊಳ್ಳೋದ್ರಿಂದ ರೈತರಿಗೆ ಸಮಯದ ಜೊತೆಗೆ ಡೀಸೆಲ್ ಉಳಿತಾಯ ಆಗುವುದರಿಂದ ಆರ್ಥಿಕತೆ ಉಳಿತಾಯನೂ ಆಕತ್ತಂತ ಹೇಳ್ಬೋದು ನಾವು.
ಎಷ್ಟು ಸರ್ ರೇಟ್ ಇದಕ್ಕೆ?
ಇದರ ರೇಟು ನಾವು ಬಂದು 85,000. ಕೃಷಿ ಮೇಳದ ಆಫರ್ ಆಗಿ ಆ ಡಿಸ್ಟ್ರಿಬ್ಯೂಟರನ್ನ ನಾವೇ ನಮ್ಮ ಕಂಪ್ನಿಲಿದ್ದ ಕೂಡಿಸಿ ಕೊಡ್ತೇವೆ. ನೋ ಮೇಂಟೆನೆನ್ಸ್ ಸರ್. ಇದನ್ನೇನಿಲ್ಲ, ನಾವು ಸೀಸನಲ್ ವೈಸ್ ಏನೈತಲ್ಲ, ಬರೀ ಅವ್ರು 2 ವರ್ಷಕ್ಕೊಮ್ಮೆ 3 ವರ್ಷಕ್ಕೊಮ್ಮೆ ಪೇಂಟ್ ಮಾಡ್ಕೊತ ಹೋದ್ರೆ ಸಾಕು.
ಹಾಂ
ಇಲ್ಲಿ ಆಯಲ್ ಅಂಕ್ರಿ ಏನು ಹಾಕೋದು ಬೇಕಾಗಿಲ್ಲ. ಅವರು ಗಾಡಿ ಹೆಡ್ರಲಿಕ್ಕೆ ಆಯಲ್ ಅದಕ್ಕೆ ಉಪಯೋಗ ಆಕತಿ.
ಹಾಂ
ಸ್ವಲ್ಪ ಗ್ರೀಸ್ ಅವಾಗ ಇವಾಗ ಗ್ರೀಸ್ ಮೇಂಟೈನ್ ಮಾಡಿದ್ರೆ ಸಾಕು.
ಸರ್, ಇದಕ್ಕೇನಾದ್ರು ವಾರಂಟಿ ಗ್ಯಾರಂಟಿ?
ಇದನ್ನು ನಾವು ಕಂಪ್ನಿ ಕಡಿದ್ದ 3 ವರ್ಷ ವಾರಂಟಿ ಪಂಪ್ ಜೊತೆಗೆ ನಾವು ಕೊಡ್ತೇವೆ.
ಇದೇನಾದ್ರು ಕಟ್ಟಾಯ್ತಪ್ಪ ಹೈಡ್ರೋಲಿಕ್ ಇದು ಸಿಸ್ಟಮ್, ಆವಾಗ
ಹೌಸ್ ಪೈಪನ್ನು ರೈತರೇ ಈಸಿಯಾಗಿ ಇಲ್ಲಿ ಇದೊಂದು ನಟ್ಟು ಇದೊಂದು ನಟ್ಟು ಇದನ್ನು ಮಾಡೋದ್ರಿಂದ ತಾವೇ ಜೋಡಿಸ್ಕೋಬೋದು.
ತಾವೇ ಜೋಡಿಸ್ಕೊಳ್ಬೋದು.
Zero maintenance sir.
Zero
15ರಿಂದ 20 ನಿಮಿಷಕ್ಕೆ 1 ಎಕರೆ ಹೊಲ ಇದರಲ್ಲಿದ್ದ ಬೇಸಾಯ ಮಾಡ್ಬೋದು ಸರ್.
ವ್ಯವಸಾಯ ಮಾಡ್ಬೋದು.
ಹೌದು.
ಇದನ್ನ ಬಿಚ್ಕೊಳ್ಬೋದಾ?
ಹಾಂ, ಈಗ ನಾವು ಅಕಸ್ಮಾತ್ ಹೊಲ ಮುಗೀತೀಗ ನಮ್ದು ಹರಗುದು, ಹೊಲ ಮುಗುದಿಂದ ದಾರಿಯಲ್ಲಿ ಬರ್ಬೇಕಾರ ದಾರಿ ಹೊಲದ ದಾರಿಗಳು ಹತ್ತಿರ್ತಾವೆ. 8ರಿಂದ 10 ಫೂಟ್ ಅಷ್ಟೇ ಆಗಲಿರ್ತಾವೆ. ಆಗ ಬರಾಕ್ ನಮಗೆ ತೊಂದರೆ ಆಗಬಾರ್ದು ಅಂತೇಳಿ ಇದನ್ನು ನಾವು ಹೊಳ್ಳಿ ಫೋಲ್ಡ್ ಮಾಡ್ಕೊಂಡು ಹತ್ತಿ ಮಾಡ್ಕೋಬೋದು. ಒಂದು ಸೈಡಲ್ಲಿ 2 ಲಿವರ್ ಕೊಟ್ಟಿರ್ತೇವೆ ನಾವು, ಒಂದು ರೈಟ್ ಸೈಡು ಒಂದು ಲೆಫ್ಟ್ ಸೈಡ್. ಒಂದು ರೈಟ್ ಸೈಡಿಂದ ಒಂದು ಇದನ್ನು ಲಿವರಲ್ಲಿ ಜಕ್ಕೊಂಡ್ರೆ ತನ್ನಿಂದ ತಾನೇ ಇದು ವಿತೌಟ್ ಲೇಬರ್ ತಾನೇ ಫೋಲ್ಡ್ ಆಗುತ್ತೆ. ಅದೇ ಥರನಾಗಿ ಲೆಫ್ಟ್ ಸೈಡನ್ನು ಸಹ ಅಲ್ಲೊಂದು ಲಿವರ್ ಅದನ್ನು ಆಪ್ರೇಟ್ ಮಾಡಿದ್ರೆ ಅದೇ ಥರನಾಗಿ ಫೋಲ್ಡ್ ಆಗುತ್ತೆ. ಆಮ್ಯಾಗ ಹೊಳ್ಳಿ ಇದರಲ್ಲಿ ಇದ್ದ ಪ್ಲಸ್ ಇನ್ನೊಂದು ಉಪಯೋಗ ಏನಂತಂದ್ರೆ, ಇಷ್ಟೀಗ ನಾವು ಮಾಡ್ಕೊಂಡ್ವಿ, ಮಾಡ್ಕೊಂಡಿಂದ ಈಗ ನಾರ್ಮಲಾಗಿ 7.5 ಫೂಟ್ ಕುಂಟಿಯನ್ನು ನಾವು ಈ ಕುಂಟೆ ಐತೆ ನೋಡ್ರಿ ಇಲ್ಲಿ, ಈ ಕುಂಟೆ ಸೈಜ್ಗೆ ಈ ಕುಂಟೆ ರೆಡಿ ಆಯ್ತು. ಈಗ ಭೂಮಿ ಗಡಸುತನ ಇದ್ದಾಗ ನಾವು ಇದನ್ನು ಏನರ ಇಷ್ಟು ಕುಂಟೆ ನಮ್ಮ ಗಾಡಿ ಜಗ್ಗುದಿಲ್ಲ, ಈಗ ಹೊಲಸಾಟ ಭಾಳ ಐತೆ ಅಂತಂದ್ರೆ ಇದನ್ನ ಅಷ್ಟೇ ಜೋಡಿಸ್ಕೊಂಡು ಸಹ ಹೊಡಿಬೋದು. 2 in 1 ಉಪಯೋಗ ಆಗತ್ತೆ ಈ ಕುಂಟೆ. ಯಾವೇ ಗೇಜಿನ ತಗಡುಗಳ ಸ್ಟೀಲ್ನೊಳಗೆ ಮೋಡ್ ಮಾಡಿ ದಿಂಡ ಪ್ರಕಾರನ ದಿಂಡ ಮಾಡಿರ್ತೇವೆ ಇದನ್ನು. ಯಾವುದೇ ರೀತಿ ಇದ್ರ ಲುಕ್ಸೇನೆ ಆಗೋದು ಅಲ್ಲಿ ಡೆಂಟ್ ಆಗೋದು ಅಲ್ಲಿ ಆಗೋದಿಲ್ಲ.